ಎಲ್ಲರಿಗೂ ನಮಸ್ಕಾರ. 20ನೇ ತಾರೀಕು ಭಾನುವಾರದಂದು ನಮ್ಮ ಮುಳಬಾಗಿಲಿನ ಫೂಲ್ಚಂದ್ ಚೌಡಿಯಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ವು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ. ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದ ಕೋಲಾರ ಜನಪ್ರಿಯ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣನವರ ಸಹಕಾರ ಕೂಡ ತುಂಬ ಇತ್ತು. ಅವರಿಗೆ ಈ ದಿನ ನಮ್ಮೆಲ್ಲರ ಮುಖಾಂತರ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ಆ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಹಾಗೂ ನೀವು ಸಹ ಎಲ್ಲರೂ ನಮಗೆ ಆ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರೂ ಸಹಕಾರ ಮಾಡಿದ್ದೀರಾ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಸುಮಾರು 6,000ಕ್ಕಿಂತ ಮೇಲ್ಪಟ್ಟು ಎಲ್ಲ ನಿರುದ್ಯೋಗ ಯುವಕ ಯುವತಿಯರು ಪಾಲ್ಗೊಂಡಿದ್ದರು. ನಮ್ಮ ಮುಳಬಾಗಿಲು ತಾಲೂಕಿನಲ್ಲೇ 5,000ಕ್ಕಿಂತ ಮುಳಬಾಗಿಲು ತಾಲೂಕಿನಲ್ಲೇ ವಾಸಿಸುವ ಎಲ್ಲ ನಿರುದ್ಯೋಗ ಯುವಕ ಯುವತಿಯರು 5,000ಕ್ಕಿಂತ ಮೇಲ್ಪಟ್ಟಿದ್ದರು. ಇನ್ನು ಪಕ್ಕದ ತಾಲೂಕುಗಳಿಂದ ಒಂದು ಸುಮಾರು ಸಾವಿರ ಸಾವಿರ ಚಿಲ್ಲರೆ ಬಂದಿದ್ದರು. ಅದರಲ್ಲಿ ಸುಮಾರು 1,500ಕ್ಕಿಂತ ಮೇಲ್ಪಟ್ಟು ನೇಮಕಾತಿ ಪತ್ರಗಳನ್ನು 20ನೇ ತಾರೀಕು ಅಲ್ಲೇ ಸ್ಥಳದಲ್ಲೇ ವಿತರಣೆ ಮಾಡಿದರು. ಅಲ್ಲಿಂದ ಈ ವಾರದಲ್ಲಿ ಇನ್ನು 500ಕ್ಕಿಂತ ಹೆಚ್ಚಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈಗ 2,000ಕ್ಕಿಂತ ಇನ್ನೂ ಮೇಲ್ಪಟ್ಟು ಉದ್ಯೋಗ ಅವಕಾಶಗಳು ಸಿಕ್ಕಿದೆ. ಇನ್ನೂ ಸುಮಾರು ಜನ ಇದ್ದಾರೆ, ಉದ್ಯೋಗ ಸಿಗಬೇಕಾದವರು ಇನ್ನೂ ಸುಮಾರು ಇದ್ದಾರೆ. ಇನ್ನೂ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾದ್ರು ಇನ್ನೂ ಸುಮಾರು ಜನ ಇದ್ದಾರೆ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಮುಖ್ಯ ಉದ್ದೇಶ, ನಮ್ಮ ಬೃಹತ್ ಮೇಳದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ, ಅವರಲ್ಲಿ ಆಕಸ್ಮಿಕವಾಗಿ ಯಾರಿಗಾದರೂ ಉದ್ಯೋಗ ಅವಕಾಶ ಸಿಗದೇ ಇದ್ದ ಪಕ್ಷದಲ್ಲಿ ಅಂಥವರು ನಮ್ಮ ಈ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ಅವರಿಗೆ ಹಂತ ಹಂತವಾಗಿ ನಾವು ಬೇರೆ ಕಂಪ್ನಿಗಳ ಜೊತೆ ಸಂಪರ್ಕಿಸಿ ಅವರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡೋಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಒಂದು ಸಿದ್ಧರಿದ್ದೀವಿ. ಹಾಗೆ ಇನ್ನೂ ಕೆಲವರಿಗೆ ನಮ್ಮ ಉಮಾಶಂಕರಣ್ಣ ಹೇಳ್ದಂಗೆ ಸ್ಕಿಲ್ ಇರಬೇಕು. ಈಗ ನಾವು ಕೆಲಸ ಮಾಡಬೇಕಾದ್ರೆ ವಿದ್ಯಾರ್ಥ ಜೊತೆಗೆ ಸ್ಕಿಲ್ ಕೂಡ ಇಂಪಾರ್ಟೆಂಟು. ನಾವು ಜಾಬ್ ಮಾಡಬೇಕಾದ್ರೆ ಅದರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಸ್ಕಿಲ್ ಇರುತ್ತೆ. ಅಂಥವರು ಬೇಗ ಸೆಲೆಕ್ಷನ್ ಆಗ್ತಾರೆ, ಉದ್ಯೋಗ ಅವಕಾಶಗಳು ಬೇಗ ಸಿಗ್ತವೆ. ಇನ್ನು ಅದು ಬಿಟ್ಟು ಯಾವುದು ಸ್ಕಿಲ್ ಇಲ್ಲದೆ ಯಾವ ಕಂಪ್ನಿಯಲ್ಲೂ ಸೆಲೆಕ್ಷನ್ ಆಗದೆ ಇರುವಂಥ ನಿರುದ್ಯೋಗಿಗಳಿಗೆ, ಯುವತಿ ಯುವತಿಯರಿಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ಕೌಶಲ್ಯ ತರಬೇತಿಯನ್ನು ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಾಂತರ ಪ್ರಾರಂಭಿಸಿ ಅದರ ಮುಖಾಂತರ ಎಲ್ಲ ಯುವತ ಯುವತಿಯರಿಗೆ ಕೌಶಲ್ಯ ತರಬೇತಿಯನ್ನು ನೀಡುವ ಮುಖಾಂತರ ನಾವು ಬೇರೆ ಬೇರೆ ಕಂಪ್ನಿಗಳಲ್ಲಿ ಅವ್ರಿಗೆ ಕೆಲಸವನ್ನು ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದೀವಿ. ನೀವೇ ನೋಡಿದ್ದೀರಾ, ನಮ್ಮ ಕಳೆದ ಭಾನುವಾರ ಫೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಯಾವ ರೀತಿ ಜನ ಸಾಗರ ಇತ್ತು, ಯಾವ ಮಟ್ಟಕ್ಕೆ ನಿರುದ್ಯೋಗ ಸಮಸ್ಯೆ ಇದೆ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಆ ಜನ ನಿಂತ್ಕೊಂಡಾಗ ನನಗೆ ಕಣ್ಣಲ್ಲಿ ನೀರು ಬಂತು. ಕಿವಲ್ಲಿ 2 ಗಂಟೆ ಆದ್ರೂ ಒಳಗಡೆ ಹೋಗಕ್ಕೆ ಕೂಡ ಅವಕಾಶ ಸಿಗಲಿಲ್ಲ. ಆ ಮಟ್ಟಕ್ಕೆ ಜನ ತುಂಬಿಕೊಂಡಿದ್ರು. ನಾವು ತಿರ್ಗಾ ಲೀಡರ್ಗಳೆಲ್ಲ ಮಾತಾಡ್ಕೊಂಡು ಅವರು ಸಂದರ್ಶನಕ್ಕಾದ್ರೂ ಕಾಲಾವಕಾಶ ಸಿಗಲಿ ಅಂತ ಹೇಳ್ಬಿಟ್ಟು ಕೆಲವು ಯುವಕ ಯುವತಿಯರನ್ನ 3 ಗಂಟೆಗೆ ಬಿಟ್ಟಿದ್ದೀವಿ. 3 ಗಂಟೆಗೆ ಅಂತ ಅವ್ರು ಕೂಡ ಕೆಲವು ಅವ್ರಿಗೆ ಪಾಪ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ರಿಸ್ಯೂಮ್ ಕೊಡಕ್ಕೆ ಕೂಡ ಕೆಲವ್ರಿಗೆ ಆಗ್ಲಿಲ್ಲ. ಅಂತವ್ರು ಕೂಡ ಅಕಸ್ಮಾತು ಅಂತ ಕಾಲಾವಕಾಶ ಸಿಗದೇ ಇರುವಂತ ಯುವತಿ ಯುವತಿಯರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರುಗಳನ್ನು ನೋಂದಾಯಿಸಿಕೊಂಡಲ್ಲಿ ನಾವು ಹಂತ ಹಂತವಾಗಿ ಅವರಿಗೆ ಬೇರೆ ಬೇರೆ ಕಂಪನಿಯಲ್ಲಿ ಅವಕಾಶ ಮಾಡಿಕೊಡಕ್ಕೆ ನಾವು ಮಾಡಿಕೊಡ್ತೀವಿ. ಹಾಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತೈವಾನ್ ಕಂಪ್ನಿ ಒಂದು ಫಾಕ್ಸ್ಕಾನ್ ಕಂಪ್ನಿ ಅಂತ ದೇವನಹಳ್ಳಿಯಲ್ಲಿದೆ. ಅಲ್ಲಿ ಹೆಣ್ಣು ಮಕ್ಕಳನ್ನ ತುಂಬ ಜನನ ಅಪಾಯಿಂಟ್ಮೆಂಟ್ ಮಾಡ್ಕೊತಾರೆ. ಈಗ ಈ ಹೆಣ್ಮಕ್ಳು ವಿಶೇಷವಾಗಿ ಆ ಕಂಪ್ನಿಯಲ್ಲಿ ಸೇರ್ಕೊಂಡ್ರೆ ನಿಮಗೆ ಒಳ್ಳೇದಾಗುತ್ತೆ. ಯಾಕಂತಂದ್ರೆ ಅಲ್ಲಿ ವಸತಿ ಸೌಲಭ್ಯ ಇದೆ, ಊಟದ ಸೌಲಭ್ಯ ಇದೆ, ಒಂದು ಕಾಲೇಜಿಗಿಂತೂ ಇನ್ನೂ ಹೆಚ್ಚಿಗೆ ಸೌಲಭ್ಯ ಥರ ಇರುವಂಥ ಒಂದು ಕ್ಯಾಂಪಸ್ ಥರ ಇರೋದ್ರಿಂದ ಅಲ್ಲಿ ಸೇರ್ಕೊಂಡ್ರೆ ಎಲ್ಲ ಅನುಕೂಲಗಳಿದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಂತ ಆಸಕ್ತಿ ಉಳ್ಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಿರುದ್ಯೋಗಿ ಯುವಕ ಯುವತಿಯರು ಇಲ್ಲಿ ಬಂದು ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ನಾವು ಆ ಕಂಪನಿ ಜೊತೆಯಲ್ಲಿ ಸಂಪರ್ಕಿಸಿ ಉದ್ಯೋಗವನ್ನು ಕೊಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕಂತ ಇಟ್ಕೊಂಡಿದ್ದೀವಿ. ಅದರಲ್ಲಿ ಕಳೆದ ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ, ಇನ್ನೊಂದ್ಸಲಿ ನಾನು ಜ್ಞಾಪಿಸ್ತಾ ಇದ್ದೀನಿ. ಶಿಕ್ಷಣ, ಉದ್ಯೋಗ ಮತ್ತು ಆರೋಗ್ಯದ ವಿಷಯದಲ್ಲಿ ಈ ಮೂರು ವಿಷಯದಲ್ಲಿ ನಾವು ಆಸಕ್ತಿ ವಹಿಸಿ ನಾವು ಏನು ಸಮಸ್ಯೆ ಇದೆಯೋ ನಮ್ಮ ಕೈಲಾದಷ್ಟು ನಾವೆಲ್ಲ ಬಗೆಹರಿಸ್ಕೊಂತೀವಿ ಕೊಡ್ತೀವಿ ಅಂತ ಹೇಳಕ್ಕಾಗಲ್ಲ. ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಿವಾರಣೆ ಮಾಡೋಕ್ಕೆ ಶತಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಹಾಗೆ ಮುಂದಿನ ತಿಂಗಳಲ್ಲಿ ನಮ್ಮ ತಾಯಲೂರು ಹೋಬಳಿಯಲ್ಲಿ ನಾಲ್ಕು ಪಂಚಾಯತ್ಗಳಂತ ಇಟ್ಕೊಂಡಿದೀವಿ ನಾವು. ನಾಲ್ಕು ಪಂಚಾಯತ್ಗಳಿಂದ ತಾಯಲೂರು ಹೆಡ್ ಕ್ವಾರ್ಟರಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. 22/8/2025 ಶುಕ್ರವಾರದಂದು ಬೆಳಗ್ಗೆ 10 ಗಂಟೆಗೆ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರೆಲ್ಲ, ಮುಖಂಡರೆಲ್ಲ ತೀರ್ಮಾನ ಮಾಡಿದೀವಿ. ಈ ಕಾರ್ಯಕ್ರಮ ಕೂಡ ನಿಮ್ಮೆಲ್ಲ ಸಹಕಾರ ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಕ್ಷದ ಇದು ಪಂಚಾಯತಿ ಹೆಸರು ಹೇಳ್ಬಿಡು, ಪರವಾಗಿಲ್ಲ, ಅದು ಹೇಳ್ಬಿಡು.
ಜೈ ಕಾಂಗ್ರೆಸ್. ಏನು?
ಹೇಳ್ಬೇಕಾ?
ಹೇಳು.
ದೂಲ್ಪಲ್ಲಿ, ಮೋತ್ಪಲ್ಲಿ, ತಾಯಲೂರು.
ಹೇಳ್ಬಿಡು ನಾಲ್ಕು. ತಗಪ್ಪ ಹಂಗೆ.
ನಮ್ಮ ತಾಯಲೂರು ಹೋಬಳಿಯ ನಾಲ್ಕು ಪಂಚಾಯತ್ಗಳು ಸೇರಿ ಒಂದು ಬೃಹತ್ ಕಾರ್ಯಕ್ರಮವನ್ನು ದೊಡ್ಡದಾಗಿ ದೂಲಪಲ್ಲಿ, ಮೋತಕಪಲ್ಲಿ ಪಂಚಾಯಿತಿ, ತಾಯಲೂರು ಮತ್ತು ಎಮ್ಮೆನತ್ತ ಪಂಚಾಯಿತಿ ಸೇರಿ ಸುಮಾರು 6,000ರಿಂದ 8,000 ಅಕ್ಕ ತಂಗಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಮೋತ್ಪಲ್ಲಿ,
ನೀವು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಓಕೆನಾ?